ಬಿಹಾರ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟಕ್ಕೆ ಅಭೂತಪೂರ್ವ ಜಯ ಸಿಕ್ಕ ಹಿನ್ನೆಲೆ ಕೋಲಾರದಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ಕೋಲಾರ ನಗರದ ವಿವೇಕಾನಂದ ವೃತ್ತದಲ್ಲಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದ ಬಿಜೆಪಿ ಕಾರ್ಯಕರ್ತರು ಮೋದಿ, ಅಮಿತ್ ಶಾ, ನಿತೀಶ್ ಕುಮಾರ್ ಪರ ಘೋಷಣೆಗಳನ್ನು ಕೂಗಿ ಸಂಭ್ರಮಿಸಿದರು. ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹಾಗೂ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಓಂ ಶಕ್ತಿ ಚಲಪತಿ ನೇತೃತ್ವದಲ್ಲಿ ವಿಜಯೋತ್ಸವ ನಡೆಯಿತು. ರಾಹುಲ್ ಗಾಂಧಿಯ ಸುಳ್ಳಿನ ಆರೋಪಗಳಿಗೆ ಬಿಹಾರದ ಮತದಾರರು ತಕ್ಕ ಉತ್ತರ ನೀಡಿದ್ದಾರೆ ಎಂದು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹೇಳಿದರು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ಲೇವಡಿ ಮಾಡಿದರು.
ಏನ್ ಬಿಹಾರದ ಚುನಾವಣೆಯಲ್ಲಿ ಮತದಾನ ಮಾಡಿದಂಥ ಎಲ್ಲ ಮತದಾರ ಬಂಧುಗಳಿಗೂ ನಾನು ನಮ್ಮ ಕೋಲಾರ ಜನತೆ ಪರವಾಗಿ, ಕರ್ನಾಟಕ ಜನತೆಯ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಇಡೀ ದೇಶ ನೋಡ್ತಾ ಇತ್ತು ಬಿಹಾರದ ಚುನಾವಣೆ. 2029ಕ್ಕೆ ಯಾವ ರೀತಿ ಲೋಕಸಭಾ ಚುನಾವಣೆ ನಡೀತದೆ, ಮುಂದೆ ಬರ್ತಕ್ಕಂಥ ವೆಸ್ಟ್ ಬಂಗಾಲ್ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, UP ಆಗಿರ್ಬೋದು, ಚುನಾವಣೆಗೆ ಇದು ದಿಕ್ಸೂಚಿ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಜನ ಕಾಯ್ತಾ ಇದ್ರು. ಇವ್ರು ಏನು ಆಲಿಬಾಬಾ ಚಾಲಿ ಚೋರ್ಸ್ ಅಂತೇಳಿ ಇವರೇನು ಮಹಾ ಗಠಬಂಧನ್ ಅಂತ ಮಾಡ್ಕೊಂಡಿದ್ರು. ಇವರೆಲ್ಲ ಒಟ್ಟಿಗೆ ಸೇರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಏನು ಅಭಿವೃದ್ಧಿ ಕೆಲಸಗಳಿದೆ, ನಿತೀಶ್ ಕುಮಾರ್ ಅವರು NDA ಸರ್ಕಾರದಲ್ಲಿ ಅವರು ಏನು ಮುಖ್ಯಮಂತ್ರಿಯಾಗಿ ಬಿಹಾರದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನೆಲ್ಲ ಬದಿಗೊತ್ತಿ ವೋಟ್ ಚೋರಿ ಅಂತ ಹೇಳಿ ಒಂದು ಗಾಳಿಯಲ್ಲಿ ಗುಂಡಾರ್ಸಂತ ಕೆಲಸಗಳನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡಿದಂತ ಬಿಹಾರದ ಜನತೆ ಏನು ಜಂಗಲ್ ರಾಜ್ ಇದೆ, ಗೂಂಡಾ ರಾಜ್ ಇದೆ, ಹಿಂದೆ 60 ವರ್ಷಗಳ ಕಾಲ ಬಿಹಾರನ್ನ ಆಳ್ವಿಕೆ ಮಾಡಿದಂತ ಈ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಲಾಲು ಪ್ರಸಾದ್ ಯಾದವ್ ಇರ್ಬೋದು, ಇವರೆಲ್ಲ ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ಮಾಡಿದ್ರು ನಮ್ಗೆ ವೋಟ್ ಹಾಕೋದಕ್ಕೂ ನಮ್ಗೆ ಅವಕಾಶ ಇರಲಿಲ್ಲ, ಸ್ವತಂತ್ರ ಇರಲಿಲ್ಲ. ನಾವ್ ಯಾವ್ದಾದ್ರು ಲಾಲು ಅವ್ರ ವಿರುದ್ಧವಾಗಿ, ಕಾಂಗ್ರೆಸ್ ವಿರುದ್ಧವಾಗಿ ವೋಟ್ ಹಾಕ್ತೀರಿ ಅಂತ ಹೇಳಿದ್ರೆ ಅಲ್ಲಿ ಬಂದು ಅವರೇ ನಮ್ಮನ್ನೆಲ್ಲ ಸೈಡ್ಗೆ ಒತ್ತು ಒಡೆದು ಬಡ್ದು ಕೊಲೆ ಮಾಡಿ ನಮ್ಮ ಓಟ್ಗಳನ್ನ ಅವರೇ ಹಾಕೊಂತ ಇದ್ರು. ಅವ್ರ ವಿರುದ್ಧವಾಗಿ ಹಾಕಿರ್ತಕ್ಕಂಥ ಓಟ್ಗಳದ್ದು ಯಾವ್ದಾದ್ರು ಬೂತ್ಗಳಿದ್ರೆ ಆ ಮತಪೆಟ್ಟಿಗೆಗಳನ್ನ ಎತ್ಕೊಂಡೋಗಿ ನದಿಯಲ್ಲೋ ಕೆರೆಯಲ್ಲೋ ಎಲ್ಲೋ ಬಿಸಾಕ್ತಾ ಇದ್ರು. ಕೊಲೆಗಳು ನಡೀತಾ ಇತ್ತು, ಹಗಲು ದರೋಡೆ ನಡೀತಾ ಇತ್ತು. ಕೆಲಸ ಕೊಡ್ತೀನಿ ಅಂತ ಹೇಳಿ ರೈತರ ಜಮೀನುಗಳನ್ನ ಲಾಲು ಪ್ರಸಾದ್ ಯಾದವ್ ರೈಲ್ವೆ ಮಂತ್ರಿಗಳಾಗಿದ್ದಾಗ ಅವ್ರ ಹೆಸರಿಗೆ ಮಾಡ್ಕೊಂಡಿರ್ತಕ್ಕಂಥದ್ದೆಲ್ಲ ಉದಾಹರಣೆ ಇದೆ. ಇದನ್ನೆಲ್ಲ ಮೇವು ಹಗರಣ ಇದೆ. ಇದನ್ನೆಲ್ಲ ನೋಡಿದಂತ ಜನ ಬಿಹಾರದ ಡೆವಲಪ್ಮೆಂಟ್ಗೋಸ್ಕರ NDA ಸರ್ಕಾರನೇ ಬರಬೇಕು, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ, ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ, ನಮ್ಮ NDA Chirag Paswan ಅವರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತೇನ್ ಬಿಹಾರಲ್ಲಿ ನಡೆದಂತ ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನ ಕೊಟ್ಟಿರ್ತಕ್ಕ.